Students, in today's class, let us study about finite, non-finite and infinitive verbs. What are these? We have to study about these. Finite, non-finite ಮತ್ತು infinitive verbs ಅಂತ ಇಂಗ್ಲಿಷ್ ನಲ್ಲಿ ಬಳಸ್ತೀವಿ. ಎಸ್ ಎಲ್ ಸಿ ಆನ್ಯುವಲ್ ಎಕ್ಸಾಮ್ಗೆ ನೋಡೋದಾದ್ರೆ ಇನ್ಫಿನಿಟಿವ್ ವರ್ಬ್ಸ್ ಮೇಲೆ ಜಾಸ್ತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ.
ಹ್ಮ್.
So with examples let us clear about these things.
ಊಟ ಮಾಡ್ತಾನೆ ಸ್ವಲ್ಪ time. ಈಗ ನಾನು
Let me write a sentence. I am a boy. In this sentence, the verb am becomes finite verb. Finite verb ಅಂತಂದ್ರೆ ಏನು? ಯಾವ ವರ್ಬ್ ಟೆನ್ಸ್ ಅನ್ನ ಡಿಸೈಡ್ ಮಾಡ್ತೈತಲ್ಲ, ಅದು ಏನಾಗ್ತದೆ ಅಂದ್ರೆ Finite verb ಆಗ್ತದೆ. ಸೊ ಈ ಸೆಂಟೆನ್ಸ್ ನಲ್ಲಿ ಆಮ್ ಏನಾಗ್ತದ ಅಂತಂದ್ರೆ Finite verb ಆಗ್ತದೆ. Finite ಅಂತಂದ್ರೆ ನಿಶ್ಚಿತ. ಯಾವ ವರ್ಬ್ ಕಾಲವನ್ನ ಅಂದ್ರೆ ಟೆನ್ಸ್ ಅನ್ನ ಡಿಸೈಡ್ ಮಾಡ್ತೈತಲ್ಲ, ಅದೇನಾಗ್ತದ ಅಂತಂದ್ರೆ Finite verb ಆಗ್ತದೆ. ಇದು ಯೂಶುವಲಿ ಏನಪ್ಪಾ ಅಂತಂದ್ರೆ ಸಬ್ಜೆಕ್ಟ್ ಆದ್ಮೇಲೆ ಇಮಿಡಿಯೇಟ್ ಬರ್ತದೆ. ಸೊ ಟೆನ್ಸ್ ಡಿಸೈಡಿಂಗ್ ವರ್ಬ್ ಅಂತ ಕರಿತೀವಿ ಕೂಡ ಅದನ್ನ. Finite verb immediate subject ಮುಗಿದ್ಮೇಲೆನೆ ಬರ್ತದೆ. ಸೊ ಹಾಗಾಗಿ ಅದು Finite verb ಅನ್ಸ್ಕೋತತೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. He is studying B S C. ಈ ವಾಕ್ಯದಲ್ಲಿ Finite verb ಯಾವ ಯಾವ್ದಾಗ್ಬೋದು ನೋಡಿ. So of course finite verb ಇಲ್ಲಿ ಟೆನ್ಸ್ ಯಾವ್ದನ್ನ ಡಿಸೈಡ್ ಮಾಡ್ತೈತಲ್ಲ ವರ್ಬ್, ಅದು ಆಗ್ತದೆ. ಇಲ್ಲಿ ಈಸ್ ಏನಪ್ಪಾ ಅಂತಂದ್ರೆ ಇದು ಇಲ್ಲಿ Finite verb ಆಗುತ್ತೆ, ನಿಶ್ಚಿತವಾಗಿರ್ತಕ್ಕಂಥದ್ದು. Tense present continuous. ಬರೀ ನಾವು ಸ್ಟಡಿಂಗ್ ಮೇಲೆ ಹೇಳಕ್ ಬರಲ್ಲ ಅದು ಯಾವ ಟೆನ್ಸ್ ಅಂತ, ಕಂಟಿನ್ಯೂಸ್ ಅಂತ. ಅದಕ್ಕೆ ನಮ್ಗೆ ಇಲ್ಲಿ ಈಸ್ ಬಂದ್ರೆ ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಅದೇ ರೀತಿಯಾಗಿ ವಾಸ್ ಬಂದ್ರೆ ಏನಾಗತ್ತೆ ಅಂದ್ರೆ ಅದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಕಂಟಿನ್ಯೂಸ್ ಯಾಕೆ? ಇಲ್ಲಿ ಸ್ಟಡಿಗೆ I N G form ಸೇರಿದ್ರಿಂದ ಅದು ಕಂಟಿನ್ಯೂಸ್ ಅನ್ಸ್ಕೊಳ್ತದೆ. ಸೊ ಹಾಗಾಗಿ ಏನಪ್ಪಾ ಅಂದ್ರೆ he is studying B S C, ಇಲ್ಲಿ ಈಸ್ ಅಂತಕ್ಕಂಥದ್ದು Finite verb ಆಗ್ತದೆ. Finite verb ಅಂತ ಈಗ ಆಲ್ರೆಡಿ ಹೇಳಿದೀನಿ, that is a verb which decides the tense is called finite verb. So ಮೂರ್ ರೀತಿ ವರ್ಬ್ಸ್ಗಳು Finite verb. ಇನ್ನು ನಾನ್ Finite verb ಬಂದ್ರೆ ಯಾವ್ದು ನಾನ್ Finite verb ಅಂತಂದ್ರೆ ನಿಮ್ಗೆ ಈಗ ಆಲ್ರೆಡಿ ನೀವು ಸ್ಟಡಿ ಮಾಡಿರ್ತೀರಾ, ಯಾವ ಕ್ರಿಯಾಪದಗಳು I N G ಇಂದ ಎಂಡ್ ಆಗ್ತಾವ. ಯೂಶುವಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್, ಪಾಸ್ಟ್ ಕಂಟಿನ್ಯೂಸ್ ಮತ್ತು ಫ್ಯೂಚರ್ ಕಂಟಿನ್ಯೂಸ್ ನಲ್ಲಿ ಬಳಸ್ತಕ್ಕಂತ ಕ್ರಿಯಾಪದಗಳಿಗೆ I N G ಸೇರಿಸ್ತೀವಲ್ಲ, studying, running, going, coming, buying, reading, ಇವೆಲ್ಲ I N G ಇರ್ತಕ್ಕಂತ ವರ್ಡ್ಸ್ ಗಳೇನಾಗ್ತಾವ ಅಂತಂದ್ರೆ ವರ್ಬ್ಸ್ಗಳು ಅವು ನಾನ್ Finite ಆಗ್ತಾವ. ನಾನ್ Finite ಅಂದ್ರೆ ಅವು ಟೆನ್ಸ್ ಡಿಸೈಡ್ ಮಾಡಲ್ಲ. ನಾವು ಅದ್ರ ಮೇಲೆ ಅಷ್ಟೇನ್ ಮಾಡ್ಲಿಕ್ಕಾಗಲ್ಲ, ಟೆನ್ಸ್ ಅನ್ನ ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ. ಇದೇ ಒಂದು ವಾಕ್ಯ ತೆಗೆದುಕೊಂಡ್ರೆ ಈ ಸ್ಟಡಿಂಗ್ ಬಿ ಎಸ್ ಸಿ ಅಲ್ಲಿ ಸ್ಟಡಿಂಗ್ ಒಂದೇ ತೆಗೆದುಕೊಂಡ್ಬಿಟ್ಟು ಇದು ಯಾವ್ದು ಟೆನ್ಸ್ ಅಂತ ಹೇಳಕ್ ಬರೋದಿಲ್ಲ. ಸೊ that is why ಇದೇನಾಗ್ತೈತೆ ಅಂದ್ರೆ ನಾನ್ Finite ಅಂದ್ರೆ ಅದು ಅದು ಬಹಳಷ್ಟು ಈಸಿ ಆಗ್ತದೆ ನಿಮಗೆ ಗುರುತಿಸ್ಲಿಕ್ಕೆ ಸ್ಟಡಿಂಗ್ ಅಂತಕ್ಕಂಥದ್ದು. ಸೊ ಇನ್ನೊಂದ್ ಏನಪ್ಪಾ ಅಂತಂದ್ರೆ ವಿ ತ್ರೀ ಫಾರ್ಮ್ಸ್ ಅಂತ ನಾವು ಕರಿತೀವಿ. ವಿ ತ್ರೀ ಏನ್? V three, verb one, verb two, verb three. Simple, present, past, past participle. Past participle forms, for example, rise, rose, risen, eat, ate, eaten. ಹ್ಮ್ ಅದೇ ರೀತಿಯಾಗಿ wake, woke, woken. Hmm wake, woke, woken. ಅದೇ ರೀತಿಯಾಗಿ ಸಿಂಗ್, ಸ್ಯಾಂಗ್, ಸಂಗ್. ಸೊ ಇವುಗಳನ್ನ ಯಾಕೆ ಬರ್ದೆ ಅಂತಂದ್ರೆ, ನಾನು ಒಂದು ನಾನ್ ಫೈನೈಟ್ ವರ್ಬ್ ಯಾವ್ದಂತ ಕಂಡುಹಿಡಿಯೋದು I N G form ಇರ್ತಕ್ಕಂತ ವರ್ಬ್ಸ್ಗಳು. ಇನ್ನೊಂದು V one, V two, V three ನಲ್ಲಿ ನಾವೇನು ವರ್ಬ್ಸ್ ಫಾರ್ಮ್ಸ್ ಅನ್ನು ಸ್ಟಡಿ ಮಾಡ್ತಿಲ್ಲ, ಅದರಲ್ಲಿ ಬಂದಿರತಕ್ಕಂತ ವಿ ತ್ರೀ ಫಾರ್ಮ್ಸ್ಗಳು. ವಿ ತ್ರೀ ಫಾರ್ಮ್ಸ್ ಗಳು ಏನಾಗ್ತಾವ ಗೊತ್ತಂದ್ರೆ ಅವು ನಾನ್ ಫೈನೈಟ್ ಆಗ್ತವೆ, V three forms. So for example, he is studying ಅಲ್ಲಿ is finite verb ಆದ್ರೆ ಸ್ಟಡಿಂಗ್ ಅನ್ನೋದು ಏನಾಗುತ್ತೆ? ನಾನ್ ಫೈನೈಟ್ ಆಗುತ್ತೆ. Okay, so infinitive infinitive verb ಬಗ್ಗೆ let us discuss about later. So let us first clear about finite and non finite finite. Okay, so with one more example. So ಇವೆಲ್ಲ ಏನಾಗ್ತಾವ ಅಂದ್ರೆ ವಿ ತ್ರೀ ಫಾರ್ಮ್ ನಲ್ಲಿ ಇರ್ತಕ್ಕಂಥ ವರ್ಬ್ಸ್ಗಳು, ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ಸ್ ಅಂತ ಏನಂತ ಹೇಳ್ತೀವಿ, ಫಾರ್ಮ್ ನಲ್ಲಿ ಇರ್ತಕ್ಕಂಥ ವರ್ಬ್ಸ್ಗಳು ಅವು ಏನಾಗ್ತಾವ ಅಂತಂದ್ರೆ ನಾನ್ ಫೈನೈಟ್ ಆಗ್ತವೆ. ಮತ್ತು I N G ಇಂದ ಏನಾಗ್ತಕ್ಕಂಥ ವರ್ಬ್ಸ್ಗಳು ಕೂಡ ಏನಾಗ್ತಾವ ಅಂತಂದ್ರೆ ನಾನ್ ಫೈನೈಟ್ ಆಗ್ತವೆ. ಇನ್ನ ಫೈನೈಟ್ ವರ್ಬ್ಗಳು ಇಮಿಡಿಯೇಟ್ ಆಗಿ ಸಬ್ಜೆಕ್ಟ್ ಆದ್ಮೇಲೆ ಬರ್ತಕ್ಕಂಥ ವರ್ಬ್ಗಳು, ಅವಿಗೆ ಟೆನ್ಸ್ ಡಿಸೈಡಿಂಗ್ ವರ್ಬ್ಸ್ ಅಂತ ಕೂಡ ಕರಿತೀವಿ. So let us look at one more example. You are coming today. ನೀನು ಇಂದು ಬರುತ್ತಿದ್ದೀಯಾ ಅಂತ. You are coming today. ಇದು ಒಂದು ಸಿಂಪಲ್ ಸೆಂಟೆನ್ಸ್ ನಲ್ಲಿ ನಮ್ಗೆ ಕಮಿಂಗ್ ಬಂತು. ಸೊ ಇದು I N G form ನಲ್ಲಿ ಇರೋದ್ರಿಂದ ಇದು ಡೆಫಿನೆಟ್ಲಿ ಏನಾಗುತ್ತೆ? ಇದು ನಾನ್ ಫೈನೈಟ್. ಹಾಗಾದ್ರೆ ಫೈನೈಟ್ ಯಾವ್ದು ಇದ್ರಲ್ಲಿ? ಟೆನ್ಸ್ ಡಿಸೈಡಿಂಗ್ ಬರುತ್ತಿದ್ದೀಯಾ, are. So are becomes finite verb, coming becomes non finite. Okay, one more example.
ಹೌದು.
She goes to market. ಇಲ್ಲಿ Finite verb ಯಾವ್ದಾಗತ್ತೆ ನೋಡಿ. ಅಫ್ಕೋರ್ಸ್ ಸಬ್ಜೆಕ್ಟ್ ಮುಗಿದ್ಮೇಲೆ ಬರ್ತಕ್ಕಂಥದ್ದು ಗೋಸ್, ಇದು Finite verb ಆಗ್ತತಿ. ಓಕೆ, ಸೊ ನೆಕ್ಸ್ಟ್ ಎಕ್ಸಾಂಪಲ್ ನೋಡೋದಾದ್ರೆ Kavita has slept for two hours. Kavita has slept for two hours. So ಈ ಒಂದು ವಾಕ್ಯದಲ್ಲಿ in this sentence the finite verb is has and the non-finite verb is slept. Slept is the past participle of sleep. So this is non-finite. So non-finite this is. So finite verb has non-finite slept. One more example. So in this sentence, Lata had gone to the railway station. Lata had gone to the railway station. So ಇದರಲ್ಲಿ finite verb ಯಾವ್ದಾಗತ್ತೆ ಹೇಳಿ? So immediate subject. So subject is Lata. ಇದ್ರ ಮೇಲೆ ಬರ್ತಕ್ಕಂಥದ್ದು had. ಇದು ಟೆನ್ಸ್ ಡಿಸೈ ಟೆನ್ಸ್ ಡಿಸೈಡಿಂಗ್. ಯಾವ ಟೆನ್ಸ್ ಅಪ್ಪ ಅಂತಂತಂದ್ರೆ ಇದು ಹ್ಯಾಡ್ ಬಂದಿರೋದ್ರಿಂದ ಇಲ್ಲಿ ವಿ ತ್ರೀ ಫಾರ್ಮ್ ಇರೋದ್ರಿಂದ ಇದು ಹ್ಯಾಡ್ ಪ್ಲಸ್ ವಿ ತ್ರೀ ಇರೋದ್ರಿಂದ ಇದು ಪಾಸ್ಟ್ ಪರ್ಫೆಕ್ಟ್ ಆಗಿದೆ. ಹಾಗಾಗಿ ಇಲ್ಲಿ ಟೆನ್ಸ್ ಡಿಸೈಡಿಂಗ್ ಹ್ಯಾಡ್ ಇದು Finite verb ಆಗ್ತತಿ. So gone, go, went, gone. Gone is ಇದು ಮೂರನೇ ವರ್ಬ್ ಫಾರ್ಮ್, ವಿ ತ್ರೀ ಅಥವಾ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಕರಿತೀವಿ. So this is non finite. Okay, I think you have understood about finite and non-finite. So let us move on to the next infinitive verb. So ಈಗ ನೀವು ಕಲ್ತಿರ್ತಕ್ಕಂಥದ್ದು Finite non finite ಜೊತೆಗೆ ನೆಕ್ಸ್ಟ್ ಇನ್ಫಿನಿಟಿವ್ ವರ್ಬ್ಸ್, ಇದ್ರ ಮೇಲೇನೆ ನಿಮ್ಗೆ ಜಾಸ್ತಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. Okay, let us move on to infinitive verbs. Infinitive verbs ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಟು ಇನ್ಫಿನಿಟಿವ್ ಅಂತ ಕರೀತಾರೆ. ಏನಂತ ಕರೀತಾರೆ? To infinitive.
It is very simple. The let ಇಲ್ಲಿ ಪ್ರಿಪೋಸಿಷನ್ ಬಂದಿದೆ ನೋಡ್ರಿ, ಟು. ಆ ಸೆಂಟೆನ್ಸ್ ನಲ್ಲಿ ಟು ಜೊತೆಗೆನ ಏನ ಬಂದಿರ್ತದೆ ಅಂದ್ರೆ ಇದು ಟು ಜೊತೆಗೇನೆ ವರ್ಬ್ ಬಂದಿರ್ತದೆ. But we have to find out that whether the word used with preposition to is a noun or verb. That is very important. So to ಜೊತೆ ನಾವು ಬಳಕೆ ಮಾಡ್ತಕ್ಕಂಥದ್ದು ಅದು ವರ್ಬ್ ಇದೆನಾ ನೌನ್ ಇದೆನಾ, ಅದನ್ನ ನಾವು ಕೇರ್ಫುಲ್ ಆಗಿ ಫೈಂಡ್ ಔಟ್ ಮಾಡಿ ಅದನ್ನ ಗುರುತಿಸ್ಬೇಕಾಗ್ತದೆ. ವಿತ್ ಎಕ್ಸಾಂಪಲ್ ನಾವು ಅದ್ರ ಬಗ್ಗೆ ನೋಡೋಣ. ಸೊ ಫಾರ್ ಎಕ್ಸಾಂಪಲ್, ಓಕೆ, ಒಂದು ಎಕ್ಸಾಂಪಲ್ ಕ್ಲಿಯರ್ ಮಾಡೋಣ. So so in this sentence, we are ready to go for a picnic. So ಇದರಲ್ಲಿ ಟು ಇನ್ಫಿನಿಟಿವ್ ಎಲ್ಲಿ ಬಂದಿದೆ? ಟು ನೋಡಿ, ಎಸ್, ಇಲ್ಲಿ ಟು ಬಂದಿದೆ, ಇಲ್ಲಿ ಗೋ ಇದೆ. So go is a is is verb, it is a verb. So to go ಇದು ಏನಾಗ್ತದೆ ಅಂತಂದ್ರೆ ಟು ಇನ್ಫಿನಿಟಿವ್ ಆಗ್ತದೆ, ಟು ಇನ್ಫಿನಿಟಿವ್. ಹಾಗಾದ್ರೆ ಇಲ್ಲಿ Finite ವರ್ಬ್ ಯಾವುದು? ಆರ್ Finite verb. ಇಲ್ಲಿ ನಾನ್ Finite ಯಾವ್ದಿಲ್ಲ. I am ready, we are ready to go for a picnic. So to go, to infinitive. Okay okay we will make clear about infinitive verbs with few more examples. My father went to market to buy a bicycle for me. My father went to market to buy a bicycle for me. ಏನಪ್ಪಾ ಅಂದ್ರೆ ನಮ್ಮ ತಂದೆ ನನ್ಗೋಸ್ಕರ ಒಂದು ಸೈಕಲ್ ತರ್ಲಿಕ್ಕೆ ಎಲ್ಲಿ ಹೋಗಿದ್ದಾರೆ? ಮಾರುಕಟ್ಟೆಗೆ ಹೋಗಿದ್ದಾರೆ. Went to market. So finite verb ಯಾವ್ದು ಇದ್ರಲ್ಲಿ? ಎಸ್, my father subject, ಇಲ್ಲಿ ಬರ್ತಕ್ಕಂತ went past tense of go, ಇದು Finite ವರ್ಬ್ ಆಗ್ತೈತಿ. ಓಕೆ, ಇಲ್ಲಿ ಟು ಮಾರ್ಕೆಟ್ ಇದೆ, ಆಮೇಲೆ ಇಲ್ಲಿ ಟು ಬೈ ಇದೆ. ಇದು ಬೈ ವರ್ಬ, ಇದು ಮಾರ್ಕೆಟ್ ನೌನ್, ಯಾವ್ದು ಏನಂತ ನಮ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಟು ಇನ್ಫಿನಿಟಿವ್ ಅಂದ್ರೆ ಟು ಜೊತೆಯಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು ಕ್ರಿಯಾಪದ ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ಕನ್ಫ್ಯೂಸಿಂಗ್ ಸ್ಟಾರ್ಟ್ ಆಗತ್ತೆ ನಮ್ಗೆ. ಏನ್ confusing? To market to infinitive verb ಅಥವಾ to buy to infinitive verb ಅಂತ ಹೇಳಿ. ಸೊ ಇಂಥ ಸಮಯದಲ್ಲಿ ಏನ್ ಮಾಡ್ಬೇಕಂತಂದ್ರೆ ಕ್ರಿಯಾಪದಗಳು ಯಾವುದು ಅಂತಂದ್ರೆ ನೋಡ್ಬೇಕಾಗ್ತದೆ. What is ಯಾವ್ದು ವರ್ಬ್ ಅಂತ. ಸೊ ಇಲ್ಲಿ ಟು ಬೈ ನೋಡಿ, ಬೈ ಅಂದ್ರೆ ಕೊಂಡುಕೊಳ್ಳುವುದು, ಅಲ್ಲಿ ಆಕ್ಷನ್ ಇದೆ, ವರ್ಬ್ ಇದೆ. So this becomes to infinitive. ಇದು ಟು ಇನ್ಫಿನಿಟಿವ್ ಅನ್ಸ್ಕೋತೆ, ಟು ಬೈ. ಇದು ಟು ಮಾರ್ಕೆಟ್ ಏನಂತೆ, market is a noun. So ಇದು ಟು ಇನ್ಫಿನಿಟಿವ್ ಆಗೋದಿಲ್ಲ ಇದು. ಅಂಡರ್ಸ್ಟ್ಯಾಂಡ್? ಟು ಟು ಇನ್ಫಿನಿಟಿವ್ ಆಗೋದಿಲ್ಲ. ಸೊ ಟು ಇನ್ಫಿನಿಟಿವ್ ಯಾವುದು? ಟು ಬೈ, ಬೈ ವರ್ಬ್ ಇದೆ ಅದು. ಸೊ ಇನ್ನೊಂದು ಎಕ್ಸಾಂಪಲ್ ಅನ್ನು ನೋಡೋಣ. Okay, Kiran has moved to the edge of the compound to pluck mangoes. So in this sentence, ನೋಡ್ರಿ, Kiran has moved to the edge of the compound to pluck mangoes. Sentence ದೊಡ್ಡ ಅನ್ಸುತ್ತೆ, but easy to understand. Kiran has moved. Let us clear. First Kiran ಅಂದ್ಮೇಲೆ has ಬಂದಿದೆ, ಹಾಗಾಗಿ ಅದೇನಾಗ್ತದೆ ಹೇಳ್ರಿ? Finite verb. So it becomes a finite verb. And moved, this is V three form and it becomes non-finite. So to infinitive verb. ನಮ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಇರ್ಬೇಕಾಗಿರೋದು ಟು ಇನ್ಫಿನಿಟಿವ್ ವರ್ಬ್, ಯಾಕೆ ಅದ್ರ ಮೇಲೆ ನಮ್ಗೆ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಇಲ್ಲಿ ಟು the edge ಇದೆ of the compound to pluck mangoes ಇದೆ. ಏನನ್ನ ಹರಿಯುವುದಕ್ಕೆ ಆತ ಆ, ಹೋಗ್ತಾನೆ? ಮಾವಿನ ಹಣ್ಣುಗಳನ್ನ. ಮಾವಿನ ಹಣ್ಣುಗಳನ್ನ ಏನ್ ಮಾಡ್ತಾನೆ? ಕೀಳಲು, ಹರಿಯಲು. So to pluck is to infinitive. To pluck is to infinitive. Understand? So ಇನ್ನು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. So in this sentence, I am going to bring a glass of water. I am going to bring a glass of water. So first let us find out ಯಾವುದು ಟು ಇನ್ಫಿನಿಟಿವ್ ಯಾವುದು ಹೇಳಿ ನೋಡೋಣ. ಟು ಬ್ರಿಂಗ್, ಇದು ಟು ಇನ್ಫಿನಿಟಿವ್ ಆಗತ್ತೆ.
So going is going ಏನಾಗತ್ತೆ ಅಂದ್ರೆ ನಾನ್ Finite ಆಗತ್ತೆ. ಹಾಗಾದ್ರೆ Finite ಯಾವ್ದಾಗತ್ತೆ ಹೇಳ್ರಿ? ಟೆನ್ಸ್ ಡಿಸೈಡ್ ಮಾಡೋದು Finite verb am ಆಗತ್ತೆ. So with these examples we can understand finite, non finite and to infinitive verbs. S L C annual exam concentration ಮಾಡೋದಾದ್ರೆ ನಮ್ಗೆ ಟು ಇನ್ಫಿನಿಟಿವ್ ನ ಜಾಸ್ತಿ ಕೇಳ್ತಾರೆ. ಓಕೆ, ಹಾಗಾಗಿ ಆದ್ರೂ ನಮ್ಗೆ Finite ನಾನ್ Finite verbs ಬಗ್ಗೆ ಐಡಿಯಾ ಇರ್ಬೇಕು, ಟು ಇನ್ಫಿನಿಟಿವ್ ಐಡೆಂಟಿಫೈ ಮಾಡಬೇಕು. ಯೂಶುವಲಿ ಇವು ಹೇಗಿರ್ತಾವ ಅಂತಂದ್ರೆ conversation in the form of conversation ಅವ್ರ ಡೈಲಾಗ್ಸ್ ನಲ್ಲಿ ಇರ್ತವೆ. ಬಟ್ ನಮ್ಗೆ ನಾಲ್ಕು ಆಪ್ಷನ್ಸ್ ಕೊಡ್ತಾರೆ, ಅದರಲ್ಲಿ ಯಾವ್ದಂತ ಕಂಡುಹಿಡಿಬೇಕಂತ. ವಿತ್ ಬೋರ್ಡ್ ನಲ್ಲಿ ಕೊಟ್ಟಿರೋ ಹಾಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ತೆಗೆದುಕೊಂಡು ಸ್ಟಡಿ ಮಾಡೋಣ ಇವಾಗ. So here are few more examples. The first sentence, he is coming to practice cricket. So finite verb ಯಾವ್ದು ಹೇಳಿ? Is. Non finite ಯಾವ್ದು ಹೇಳ್ರಿ? Coming. Finite verb, non finite verb and to practice. To practice ಇದು to infinitive. Okay. So in the second sentence, they went to dance for a song on the stage. So ಇಲ್ಲಿ went finite verb, to dance to infinitive, ಹಾಗೆ ನಾನ್ Finite ಇದೇನೆ ಅದರಲ್ಲಿ ಇಲ್ಲ. Okay. So in third sentence, it is very easy to answer. So ಇದರಲ್ಲಿ is finite verb ಆಗ್ತತಿ, ಹಾಗೆ ಟು ಆನ್ಸರ್, ಟು ಆನ್ಸರ್ ಅಂದ್ರೆ ಉತ್ತರಿಸಲು. It is very easy to answer, ಉತ್ತರಿಸಲು ಇದು ಬಹಳ ಸರಳ ಅಂತ ಅಂತಕ್ಕಂಥದ್ದು. ಸೊ ಇದರಲ್ಲಿ ಇದು ಟು ಇನ್ಫಿನಿಟಿವ್ ವರ್ಬ್ ಆಗ್ತದೆ, to answer. So I think you have understood about finite, non finite and infinitive verbs. Usually conversation ಅಥವಾ ಡೈಲಾಗ್ಸ್ ಅಲ್ಲಿ ಇವುಗಳನ್ನು ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನೀವು ನಿಮ್ಗೆ ಒಂದು ಎಕ್ಸಾಂಪಲ್ ಇದ್ರ ಮೇಲೆ ಕೊಟ್ಟಿದ್ರೆ, he is coming to practice cricket, he is coming to practice cricket, ಈ ಒಂದು ಸೆಂಟೆನ್ಸ್ ಕೊಟ್ಟು ಅಲ್ಲಿ ನಿಮ್ಗೆ ನಾಲ್ಕು ಎಕ್ಸಾಂಪಲ್ ಆಪ್ಷನ್ಸ್ ಕೊಡ್ತಾರೆ, ಎ ಬಿ ಸಿ ಡಿ ಈ ರೀತಿಯಾಗಿ ಆಪ್ಷನ್ಸ್ ಕೊಟ್ಬಿಟ್ಟು ಅಲ್ಲಿ ಒಂದು ಈಸ್ ಕೊಡ್ತಾರೆ, ಇನ್ನೊಂದು ಕಮಿಂಗ್ ಕೊಡ್ತಾರೆ, is coming to practice ಮತ್ತೆ ಕ್ರಿಕೆಟ್, ಈ ರೀತಿಯಾಗಿ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ ನಿಮ್ಗೆ. ಕ್ವಶನ್ ಓದ್ಕೊಂಡ್ಬಿಟ್ಟು Read the conversation and find out the to infinitive verb ಅಂತ ಕೊಟ್ಟಿದ್ರೆ, ಸೊ ನಮ್ಗೆ ಟು ಇನ್ಫಿನಿಟಿವ್ ವರ್ಬ್ ಅಂತಂದ್ರೆ ನಾವು ಮೇನ್ಲಿ ಕಾನ್ಸಂಟ್ರೇಷನ್ ಯಾವ್ದ್ರಲ್ಲಿ ಮಾಡ್ಬೇಕು? ಟು ಜೊತೆ ಬಂದಿರತಕ್ಕಂತ ವರ್ಬ್ಸ್ಗಳ ಮೇಲೆ. ಸೊ ಇಲ್ಲಿ ಕಮಿಂಗ್ ಟು ಪ್ರಾಕ್ಟೀಸ್ ಅಂತಂದ್ರೆ ಇಲ್ಲಿ is coming, option C to practice ಇರ್ತೈತಿ. So option C to practice, ಇದು ಸರಿಯಾದ ಉತ್ತರ ಅಂತೇಳಿ ಈ ರೀತಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೇಕಾಗ್ತದೆ. ಸೊ ಇನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ಬೇರೆ ಗ್ರಾಮರ್ ಟಾಪಿಕ್ ಬಗ್ಗೆ ನಾವು ಕ್ಲಾಸ್ ಅನ್ನ ಪ್ರಾರಂಭಿಸೋಣ. ಆ, ಇದ್ರ ಜೊತೆಗೆ ನಿಮ್ಗೆ ಹೋಮ್ವರ್ಕ್ ಇರ್ತೈತೆ, ಅದನ್ನು ಹೋಮ್ವರ್ಕ್ ಅನ್ನ ಮಾಡಿ ಮಕ್ಕಳು. Okay, see you in the next class. Bye.